ಖಂಡಿತ ಖಂಡಿತ ಅದನ್ನು ಸರಿ ಅಂತ ಯಾರೂ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ.
ನಡಿಬಾರ್ದಿತ್ತು.
ಯಾವುದು ಹೊಡೆದದ್ದು, ಕಟ್ಟಿ ಹಾಕಿದ್ದು ಹೊಡೆದದ್ದು ಸರಿ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನನಗೆ ಕಾಣ್ತದೆ ಅವರು ಸಿ ನೇರವಾಗಿ ಹಿಡಿದು ಪೊಲೀಸಿಗೆ ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಾ ಇರಲಿಲ್ಲ. ಕಾನೂನನ್ನು ಕೈಗೆ ತಗೊಳ್ಬಾರ್ದು ಅನ್ನುವಂಥದ್ದು. ಈಗ ನಾಳೆ ಪ್ರತಿಭಟನೆ ಮಾಡ್ತಾರೆ ಅನ್ನೋದೊಂದು ಸುದ್ದಿ ಇದೆ. ಪ್ರತಿಭಟನೆ ಮಾಡಿದ್ರು ಸಹ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಅವರಿಗೆ ಈ ಮಾಹಿತಿಯನ್ನು ತಿಳಿಸಿ, ಯಾಕಂದರೆ ಒಂದು ಸಲ ದಾಖಲಾದ ಮೇಲೆ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗಬೇಕಾಗ್ತದೆ, ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಆಗಬೇಕಾಗ್ತದೆ. ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಕೆಲವು ಹುಡುಗರಿಗೆ ಒಂದು ಅಭ್ಯಾಸ ಇದೆಯಲ್ಲ, ಸೋಷಿಯಲ್ ಮೀಡಿಯಾದ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದ ತಿರುಗಿಸು ಅಂದರೆ ಈಗ ದಾಖಲೆ ಆಯಿತು ಅದೆಲ್ಲ. ಅಂಥದ್ದು ಜಾಗ್ರತೆ ಮಾಡಿದರೆ ಇನ್ನು ಮುಂದೆ ಇಂಥದ್ದು, ಯಾಕಂದರೆ ಒಂದು ಸಲ ಕೇಸ್ ವಾಪಸ್ ತಗೊಳ್ಳುವಂಥ ಪರಿಸ್ಥಿತಿ ಆಗೋದಿಲ್ಲ, ಆದರೆ ಮುಂದೆ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದೊಂದು ಇದೆಯಲ್ಲ. ಅದೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡುವಂಥದ್ದು, ಇವತ್ತಿನ ನಿನ್ನ ಮೊನ್ನೆಯ ಘಟನೆ ಅಲ್ಲ, ಇಂಥ ಘಟನೆ ಇನ್ನು ಮುಂದೆ ನಡಿಬಾರ್ದು ಅನ್ನುವಂಥದ್ದು.
ಅಲ್ಲಿ ಇರುವಂಥದ್ದು ಬಹಳಷ್ಟು ಕಳ್ಳತನ ಮೀನಾಗ್ತದೆ. ಹಾಗಾಗಿ ಭದ್ರತೆ ಇಲ್ಲ, ಸಿ ಸಿ ಟಿ ವಿ ಇಲ್ಲ, ಇಲಾಖೆಗಳು
ಇಲಾಖೆ ಸರಿ ಕೆಲಸ ಮಾಡ್ತಾ ಇಲ್ಲ.
ಅದು ತಪ್ಪು. ಅದನ್ನು ಅದರ ಬಗ್ಗೆ ಜಾಗೃತಿ ಮಾಡಬೇಕಾಗ್ತದೆ. ಅವರು ಮೊದಲೇ ಕಂಪ್ಲೇಂಟ್ ಕೊಟ್ಟಿದ್ದರೆ ಸಿ ಸಿ ಟಿ ವಿ ಹಾಕಿ ಪೊಲೀಸ್ನವ್ರನ್ನಲ್ಲಿ ಭೇಟಿ, ಈಗ ಇಬ್ಬರನ್ನು ಸಸ್ಪೆಂಡ್ ಮಾಡಿ ಆಗಿದೆ ಎಸ್ ಪಿ ಅವರು. ತಪ್ಪು, ಅವರು ಸರಿಯಾಗಿ ಬೀಟ್ ಪೊಲೀಸ್ನವರು ಕ್ರಮ ತಗೊಳ್ಳಿಲ್ಲ ಅನ್ನೋದು ಸಸ್ಪೆಂಡ್ ಮಾಡಿ ಆಗಿದೆ. ಅದರಿಂದ ಮುಂದೆ ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಬೇಕು ಅಂತ ನಾವು ಸಹ ಮೇಲಧಿಕಾರಿಗಳ ಹತ್ರ, ವರಿಷ್ಠಾಧಿಕಾರಿಗಳ ಹತ್ರ.
ಸರ್, ಈಗ ಬಂದರು ನಿರ್ವಹಣೆಗೆ ಟೆಂಡರ್ ತಗೊಂಡವರು ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತ ಮೀನುಗಾರರ
ಸಿ ಸಿ ಕ್ಯಾಮರಾ ಹಾಕಲಿಲ್ಲ.
ಯಾವುದು
ಬಂದರು ನಿರ್ವಹಣೆಗೆ ಟೆಂಡರ್ ತಗೊಂಡವರು ಟೆಂಡರ್ ಮುಗಿದು ಒಂದು ವರ್ಷ ಆಗಿದೆ, ಇನ್ನೂ ರಿನ್ಯೂವಲ್ ಆಗಲಿಲ್ಲ. ಅದು.
ಶಾಸಕರ ಹೊಣೆ ಅದು.
ರಿನ್ಯೂವಲ್ ಆಗಬೇಕು. ರಿನ್ಯೂವಲ್ ಆಗಿ ಎಲ್ಲವೂ ಸರಿ ವರ್ಕ್ ವರ್ಕ್ ಆಗ್ತದೆ ಅಂತ ನೋಡಬೇಕು, ಯಾವುದು ಸಿ ಸಿ ಟಿ ವಿಯನ್ನು.
ಹೊರತುಪಡಿಸಿ ಕ್ರಮ.
ಸರ್, ಈಗ ಸರ್ ರಾಜ್ಯದಲ್ಲಿ ವಿಷಯ
ಅದು ಅವರು ವಿಧಾನಸಭೆಯಲ್ಲಿ ಹೇಳಿದಂಥದ್ದು ರಾಜಣ್ಣ ಅವರು. ಪ್ರಾಯಶಃ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಅವರನ್ನೇ ಕೇಳಿದರೆ ಉತ್ತರ ಸಿಗ್ಬೋದು ಅಂತ ಕಾಣ್ತದೆ.
ಅಲ್ಲ ಸರ್, ಈಗ ನಾನು ಈಗ ಯಾರು ಸಿ ಎಂ ಅದು ವಿಷಯ ಅಲ್ಲ, ನಾನು ಕೇಳೋದಂದ್ರೆ ಒಂದು ಸರ್ಕಾರ ಸರ್ಕಾರದ ಮಂತ್ರಿಗೆ ಈ ಪರಿಸ್ಥಿತಿ ಬಂದರೆ ಅಂತೇಳಿ ಅದರ ಬಗ್ಗೆ ಕೇಳಿ.
ಸಾರ್ವಜನಿಕ ಹೆಂಗೆ ಅಂತ ಸರ್
ಸರ್ಕಾರ ಅಲ್ಲ, ಯಾರಿಗೂ ಅಂಥದ್ದು ಆಗಬಾರ್ದು, ಬಟ್ ಅಂಥ ಹನಿ ಟ್ರಾಫಿಕ್ ಸಿಕ್ಕಾಕೊಳ್ಳಬಾರ್ದು, ಎರಡೂ ಹೌದು. ನಾವು ಜಾಗೃತಿ ಇರಬೇಕಾಗ್ತದೆ ಭಾಳಷ್ಟು. ಒಂದು ಮತ್ತು ತನಿಖೆ, ಸರ್ಕಾರ ತನಿಖೆ ಮಾಡ್ತೇವೆ ಅಂತ ಹೇಳಿ ಆಗಿದೆ. ಈಗ ಮುಖ್ಯಮಂತ್ರಿಗಳು ರಕ್ಷಣೆಯನ್ನು ಕೊಡ್ತೇವೆ ಅಂತ ನೀವು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಅದರಿಂದ ಮುಂದಿನ ತನಿಖೆಯನ್ನು ಪ್ಲಸ್ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರ.
ಸರ್ಕಾರದ ಒಳಗೆ ಇರುವವರೇ ಇದನ್ನು ಮಾಡಿಸಿದ್ದಾರೆ ಅಂತಲೂ ಒಂದು ಆರೋಪ.
ನಂಗೆ ಗೊತ್ತಿಲ್ಲ, ನಾನು ಅದಕ್ಕೆ ಉತ್ತರ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಯಾರು ಹೇಳಿದ್ದಾರೆ ಅವರೇ ಅದನ್ನು ಅದಕ್ಕೆ ಉತ್ತರವನ್ನು ಕೊಡ್ಬೋದಾಗ್ತದೆ, ಬಿಟ್ಟರೆ ಅವ್ರಿಗೆ ಗೊತ್ತಿರಬೇಕು, ಗೊತ್ತಿದ್ರೆ ಹೇಳಲಿ ಅವರು. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಂದ್ರೆ ಇದನ್ನು ನೋಡುವಾಗ ಎಲ್ಲಿ ಸಾಗ್ತಾ ಇದೆ ಅಂತ ಹೇಳಿ ಸರ್, ಅಂದ್ರೆ ಒಂದು ನೈತಿಕತೆ ಪ್ರಶ್ನೆ, ಒಂದು ಕೆಲಸ ಆಗಬೇಕು, ಈ ಎರಡು ಈ ಪೊಲಿಟಿಕ್ಸ್ ನೋಡುವಾಗ ಏನು ಅನಿಸ್ತದೆ ಅಂತ?
ನನಗೆ ನಮ್ಮ ಕಾಲದೇ ವಾಪಸ್ಸು, I go back to those days, ನಮ್ಮ ಕಾಲಕ್ಕೆ ವಾಪಸ್ ಹೋಗುವಾಗ ಅದೆಂಥ ಕಾಲ ಇತ್ತು, ಇದು ಬದಲಾವಣೆ ಆದದ್ದು ನೋಡುವಾಗ ಸ್ವಲ್ಪ ನೋವಾಗ್ತದೆ.
ಜನರು ಜಾಗೃತಿ ಜನರು ಜಾಗ ಜನರು ಜಾಗೃತಿ
ಜನರು ಜಾಗ ಜನರು ಜಾಗೃತಿ ಆಗಬೇಕಾಗ್ತದೆ, ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಸಹ ಜಾಗೃತಿ ಮಾಡಬೇಕಾಗ್ತದೆ.
ಆಯ್ಕೆ ಮಾಡುವಾಗ ಜಾಸ್ತಿ ಮಾಡುದು.
ಸರ್, ಆಗ ಸ್ಮಾರ್ಟ್ ಫೋನ್ ಮತ್ತು ಹಿಡನ್ ಕ್ಯಾಮರಾ ಇರಲಿಲ್ಲ ನಿಮ್ಮ ಅವಧಿಯಲ್ಲಿ.
ಆದ್ರೂ ಆದ್ರೂ
ಹಿಡನ್ ಕ್ಯಾಮ್ ಎಲ್ಲಿ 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 ಇಡ್ತೀರಿ ಹಿಡನ್ ಕ್ಯಾಮ್ರಾ?
ಅಲ್ಲ, ಹೇಳಿ ಸರ್, ಮೂವತ್ತು ವರ್ಷದಲ್ಲಿ ಇರಲಿಲ್ಲ.
ಇಟ್ಕೊಂಡೇ ತಿರುಗಬೇಕಷ್ಟೇ ಅಲ್ಲ. ಯಾರ್ದು ತಪ್ಪು ಅಂತ ಫಸ್ಟ್ ನೋಡಬೇಕು. ಟ್ರ್ಯಾಪ್ ಆದವ್ರದ್ದು ತಪ್ಪ, ಟ್ರ್ಯಾಪ್ ಮಾಡಿದವ್ರದ್ದು ತಪ್ಪ ಅಂತ ಎರಡೂ ಹೌದು.
ರಾಜಣ್ಣ ಅವರು ತಪ್ಪಿಸ್ಕೊಂಡಿದ್ದಾರೆ, ಹುಡುಗಿಯರೆಲ್ಲ ಓಡಿಸಿದ್ದಾರೆ ಎರಡು ಸಲ.
ಅದರಿಂದ ಅವರು ಇನ್ವಾಲ್ವ್ ಆಗಿ ಅದ್ರಿಗೆ ಸಿಕ್ಕಿ ಬೀಳೋದಿಲ್ಲ ಅಂತ ಆಯಿತು, ಜಾಗ್ರತೆ ಮಾಡಿದಾರಲ್ಲ, ಸಿ that's good.
ಅವರು ಅವರು ಇಲ್ಲ ಅಂತ ಆಯ್ತಲ್ಲ.
ಎಲ್ಲರೂ ಅಂಥದ್ದನ್ನೇ ಮಾಡಬೇಕು. ನಾವೇ ಜಾಗ್ರತೆ ಮಾಡಬೇಕು ಬಿಟ್ಟರೆ ಅವರು ಮಾಡಿದರು ಅಂತೇಳಿ ಅವ್ರ ಮೇಲೆ ಕ್ರಮ ತಗೊಳ್ಳೋ ಮುಂಚೆ ನಾವೇ ಜಾಗೃತರಾದರೆ, ಅದರಲ್ಲಿ ಸಿಕ್ಕಿ ಬೀಳದೇ ಇದ್ದರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ.
ಉದ್ದೇಶವೇ ಸಿಕ್ಕಿ ಬೀಳಿಸುವುದಾದ್ರೆ ಅಂತೇಳಿ ನಿರಂತರ ಆದ್ರೆ.
ಅವ್ರದ್ದು ಸಿಕ್ಕಿ ಬೀಳಿಸೋ ಉದ್ದೇಶ ಆದರೆ ಇವ್ರು ಸಿಕ್ಕಿ ಬೀಳಬಾರ್ದಲ್ಲ, ಟೆಂಪ್ಟ್ ಆಗಬಾರ್ದು ಅಂತ.
ಹ್ಮ್.
ಟೆರಿಬಲ್ is the temptation ಅಂತ ಹೇಳ್ತೀನಿ ನಾನು.
ಈಗ ಅಧಿವೇಶನ ಆಗ್ತಾ ಇರುವಾಗ ಎಲ್ಲ ಬಿಜೆಪಿ ಶಾಸಕ ಸ್ಪೀಕರ್ನ ವೇದಿಕೆಗೆ ನುಗ್ಗಿ ಇದನ್ನೆಲ್ಲ ಹರಿದು ಹಾಕಿ ಎಲ್ಲ ಈಗ ಈಗ ಆಗ್ತಾ ಇದೆ, ಅಟ್ ಪ್ರೆಸೆಂಟ್ ಆಗ್ತಾ ಇದೆ.
ಅದು ಅಸಹ್ಯ, it's very bad.
ಅದರ ಬಗ್ಗೆ
Speaker ಕೂತಾಗ ಅಲ್ಲಿ ವೇದಿಕೆಗೆ ಹೋಗುವಂಥದ್ದು ಭಾಳ ದೊಡ್ಡ ತಪ್ಪದು. ಯಾಕಂದರೆ ಅದು ಸದನದ ಉನ್ನತ ಸ್ಥಾನ, ಅದು ಸದನವನ್ನು ನಿಯಂತ್ರಣ ಮಾಡುವಂಥದ್ದೇ ಸಭಾಧ್ಯಕ್ಷರು. ಅವರ ಪೀಠಕ್ಕೆ ಹೋಗುವುದಂತ ಅಂತಾದರೆ ಅವರು ಅಲ್ಲಿಯೇ ಕಾನೂನನ್ನು ರಕ್ಷಣೆ ಮಾಡದಿದ್ದವರು ಕಾನೂನನ್ನು ಏನು ಹೊಸ ಬೇರೆಯವರಿಗೆ ಏನು ಕಾನೂನು ಮಾಡ್ತಾರೆ ಅನ್ನೋ ಪ್ರಶ್ನೆ ಬರ್ತದೆ.
ಕ್ರಮಕ್ಕೆ.
ಕುರ್ಚಿಯ ಘನತೆಯೂ ಬರ್ತದೆ. ಮತ್ತು ಕಾನೂನು ಮಾಡುವವರೇ ಕಾನೂನನ್ನ ಬ್ರೇಕ್ ಮಾಡಿದರೆ ತಪ್ಪಾಗ್ತದೆ.
ನಿನ್ನೆ ಸದನದಲ್ಲಿ ಒಂದು
ಆಗ್ತಾ ಇಲ್ಲ, ಅವರೇ ಶಾಸಕರೇ ಮಾಡ್ತಾ ಇರುವಂಥದ್ದು.
ಶಾಸಕರು
ಅನುದಾನ ಬರುವಂಥದ್ದು ಶಾಸಕರಿಗೆ, ಅಧಿಕಾರಿಗಳು ಕೆ ಡಿ ಪಿ ಮೀಟಿಂಗ್ ಹೋಗುವಂಥದ್ದು ಅವರೇ, ನಾವು ಯಾರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲಿಯೂ ಯಾವ ಸಭೆಗೂ ನಾವು ಭಾಗವಹಿಸ್ತಾ ಇಲ್ಲ, ಅಧಿಕಾರಿಗಳ ಹತ್ರ ಚರ್ಚೆ ಮಾಡೋದು ಅವರೇ. ಹಾಗಾದರೆ ನಾನು ಹೇಳುವಂಥದ್ದು, ನಾನು ವಿರೋಧ ಪಕ್ಷದಲ್ಲಿ ಕೆಲಸ, ಪಕ್ಷೇತರನಾಗಿ ಕೆಲಸ ಮಾಡಿದೆ, ನನಗೇನು ತೊಡಕಾಗಲಿಲ್ಲ, ನಾನು ಕೆಲಸ ಮಾಡ್ತಾ ಇದ್ದೆ. ಹಾಗಾದರೆ ಮಾಡಲಿಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ಅವ್ರು ಮುಟ್ಟಿದರೆ ಅವರದ್ದು ತಪ್ಪು, ಸರ್ಕಾರದ್ದು ಅಲ್ಲ, ಯಾವ ವಿರೋಧ ಪಕ್ಷದ್ದು ಅಲ್ಲ. ಅಲ್ಲೊಂದು ಮಾತಿದೆ, ಅಮೆರಿಕದ ಪ್ರೆಸಿಡೆಂಟ್ ಒಬ್ಬರು ಹೊಸ ಹೊಸದಾಗಿ ಬರುವಂಥ ಪ್ರೆಸಿಡೆಂಟ್ಗೆ ಎರಡು ಪತ್ರ ಕೊಟ್ಟರೆ, ಒಂದು ಕವರ್ ಕೊಟ್ರಂತೆ. ಒಂದರಲ್ಲಿ ಫಸ್ಟು ತೊಂದರೆ ಬಂದಾಗ ಇದನ್ನು ಓಪನ್ ಮಾಡುವಂಥ, ಓಪನ್ ಫಸ್ಟ್ ತೊಂದರೆ ಓಪನ್ ಮಾಡಿದಾಗ ಬ್ಲೇಮ್ the opposition ಅಂತ, ವಿರೋಧ ಪಕ್ಷವನ್ನು ದೂರ ದೂರ್ತಾ ಇರುವಂಥ ಅದು ಆಯಿತು. ಇನ್ನೊಂದು ಇನ್ನೊಂದ್ಸಲಿ ಓಪನ್ ಮಾಡುವಾಗ ನನಗೆ ಕೆಲಸ ಮಾಡಲಿಕ್ಕೆ ಇವರು ಬಿಡ್ತಾ ಇಲ್ಲ ಅಂತ. ಎರಡೂ ಅಲ್ಲ, ಅವರೇ ಮಾಡಬೇಕಾದ ಜವಾಬ್ದಾರಿ. ನನಗೆ ಪಕ್ಷೇತರನಾಗಿ ಕೆಲಸ ಮಾಡುವ ಶಕ್ತಿ ಇತ್ತು, ಅವರು ಅದೇ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊಂಡೆ.
ಅಂದ್ರೆ ಪೊಲೀಸ್ ಸ್ಟೇಷನ್ ತಹಸೀಲ್ದಾರ್ ಆಫೀಸ್, ಪಂಚಾಯತ್, ದೇವಸ್ಥಾನ ಎಲ್ಲಿ ನೋಡಿದ್ರು ಕಾಂಗ್ರೆಸ್ ಅಂತ.
ರಿವ್ಯೂ ಮೀಟಿಂಗ್ ಮಾಡಲಿ ತಾಲೂಕು ಆಫೀಸ್ನಲ್ಲಿ, ತಾಲೂಕು ಪಂಚಾಯತ್ನಲ್ಲಿ ರಿವ್ಯೂ ಮೀಟಿಂಗ್ ಮಾಡಿದಾಗ ಸ್ವಲ್ಪ ಜನರ ಸಮಸ್ಯೆ ಪರಿಹಾರ ಆಗ್ತದೆ. ಬೇರೆ ಎಲ್ಲದನ್ನು ಬಿಡಲಿ, ಜನರ ಸಮಸ್ಯೆ ಎಷ್ಟು ಫೈಲ್ ಪೆಂಡಿಂಗ್ ಇದೆ ಅದನ್ನು ತೆಗೆದು ನೋಡುವಾಗ ಜನರ ಸಮಸ್ಯೆ, ಜನರು ನಮ್ಮ ಹತ್ರ ಬರ್ತಾರೆ, ಅವ್ರ ಹತ್ರ ಯಾಕೆ ಹೋಗೋದಿಲ್ಲ? ನಾವೇ ಫೋನ್ ಮಾಡಿ ಕೆಲಸ ಮಾಡಿಸ್ತಾ ಇರುವಾಗ ಅವ್ರದ್ದು ಮಾಡಬೇಡಿ ಅಂತ ಯಾರು ಹೇಳಲಿಲ್ಲಲ್ಲ.
ಸರ್ಕಾರ ನಿಮ್ ಸರ್ಕಾರ ನಿಮ್ದಿದೆ, ಹಾಗಾಗಿ ನಿಮ್ಮ ಹತ್ರ ಬರ್ತಾರೆ.
ಸರ್ಕಾರ ನಮ್ದಿದೆ ಅಂತಲ್ಲ, ಸರ್ಕಾರ ಯಾರ್ದಿದ್ರು ಸಹ. ಈಗ ನಾನು ಸಹ ಪಕ್ಷೇತರನಾಗಿದ್ದಾಗ ಕಾಂಗ್ರೆಸ್ ಇದ್ದಿತ್ತು,
ಶಾಸನಬದ್ಧವಾಗಿ ಸರ್ಕಾರ ಕೆಲಸ ಮಾಡಬೇಕು.
ಅಲ್ಲ ಸರ್, ನಿಮಗಿರುವ ನಿಮಗಿರುವ ಅನುಭವ ಮತ್ತು ಕಮಾಂಡಿಂಗ್ ಈಗ ಇಲ್ಲ ಅಂತೀರ ಅವರೆಲ್ಲ?
ಬಿ ಜೆ ಪಿ ಸರ್ಕಾರವೂ ಇತ್ತು. ಆದರೆ ಅನುಭವ ಇಲ್ದಿದ್ದವರು ಅಂತ ನೀವೇ ಹೇಳ್ತಾ ಇದ್ದೀರಾ.
ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಕುತ್ತಿಗೆಗೆ ಬಂದಿದೆ ಮತ್ತು ಅವರು ಕಾಂಗ್ರೆಸ್ ಸರ್ಕಾರವನ್ನ ದೂಷಣೆ ಮಾಡ್ತಾ ಇದ್ದಾರೆ ಈ ವಿಷಯದಲ್ಲಿ. ಇದು ಏ- ಏನಿದೆ ಅಂದ್ರೆ?
ಅದನ್ನೇ ಪ್ರತಿ ಸಲ ನಾವು ಸಿಕ್ಕಿ ಬಿದ್ದಾಗ ವಿರೋಧ ಪಕ್ಷವನ್ನು ದೂಷಣೆ ಮಾಡುವಂಥದ್ದು ಕ್ರಮ ಆಗಿದೆ. ಅದು it's become a practice.
But ಇದು ಕೋರ್ಟಿಂದ ಆಗಿರೋದಲ್ಲ, ಬಟ್ ಅವರೀಗ.
ಕೋರ್ಟ್ನವರು ಸರ್ಕಾರ ಮಾಡಲೇ ಇಲ್ಲ ಅದನ್ನು, ನ್ಯಾಯಾಲಯದಿಂದ ಬಂದ ಆದೇಶ ಸರ್ಕಾರ ಅದನ್ನು ಜಾರಿಗೆ ತರ್ತಾ ಇದೆ ಅಷ್ಟೇ.
ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ವಿರುದ್ಧ ಪ್ರತಿಭಟನೆ ಇನ್ನೂ ಸುದ್ದಿ ಇಲ್ಲ, ಸರ್ಕಾರ ಏನು.
ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆದು ಪ್ರಾಯಶಃ ಅದು ಮುಂಚೆಯೇ ಅದರ ತನಿಖೆಯಾಗಿ ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟ್ರು ನನ್ನ ಹತ್ರ ನನಗೆ ಫೋನ್ ಮಾಡಿದರು, ಸ್ಯಾಂಕ್ಷನ್ ಸಿಕ್ಕಲಿಲ್ಲ ಇನ್ನು, ಮಂತ್ರಿಗಳ ಹತ್ರ ಮಾತಾಡಿ ಅಂತ. ನಾನು ಶಿವಾನಂದ ಪಾಟೀಲ್ ಅವ್ರ ಹತ್ರ ಮಾತಾಡಿ, ಶುಗ ಸಕ್ಕರೆ ಮಂತ್ರಿಗಳ ಹತ್ರ ಮಾತಾಡಿ ಅಲ್ಲಿ ಕ್ಲಿಯರ್ ಮಾಡಿಸಿದೆ. ಮಾರನೇ ದಿವಸ ಪುನಃ ಕಚೇರಿಗೆ ಫೋನ್ ಮಾಡುವಾಗ, ಇಲ್ಲ ಸರ್, ಸರ್ವಿಸ್ ಮ್ಯಾಟ್ರ್ ಆದ್ದರಿಂದ ಕೋಪ್ರ ಇದು ಇವರು ರಾಜಣ್ಣ ಅವ್ರದ್ದು ಸಹಕಾರಿ ಸಚಿವರದ್ದು ಸಹಿ ಆಗಬೇಕಾಗ್ತದೆ ಅಂತ ಹೇಳಿದರು. ನಾನು ಅವ್ರ ಹತ್ರ ಅವರ ಕಚೇರಿಗೂ ಮಾ ಸಂಪರ್ಕ ಮಾಡಿ ಅದನ್ನು ಕ್ಲಿಯರ್ ಮಾಡಿಸಿದ್ದೆ. ಈಗ ಬಂದಿದೆ. ಅದರಲ್ಲಿ ಅವ್ರದ್ದೊಂದು ಕೋರಿಕೆ ಇರುವಂಥದ್ದು ಏನಂದರೆ, ಸರ್ಕಲ್ ಇನ್ಸ್ಪೆಕ್ಟ್ರು ಒಬ್ಬರ ಅಧಿಕಾರಿಯನ್ನು ಬಿಟ್ಟಿದ್ದಾರೆ ಅಂತ. ಬಿಟ್ಟಿದ್ರೆ ಅದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಸೇರಿಸ್ಲಿಕ್ಕೆ ಆಗ್ತದೆ ಒಂದು. ಇನ್ನೊಂದು, ಬ್ರಹ್ಮಾವರ ಸಕ್ಕರೆ ಕ ಅದು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ವರ್ಗಾವಣೆ ಆಗಿದೆ, ಇನ್ನೊಬ್ಬರು ರಿಲೀವ್ ಆಗಿ ಬಂದಿದ್ದಾರೆ, ಅವ್ರು ರಿಪೋರ್ಟ್ ಮಾಡ್ಕೊಳ್ಬೇಕು. ಹಾಗೆ ಇವ್ರ ಮೇಲೆ ಅಪಾದನೆ ಇದ್ದರೆ ಅವ್ರು ಬಂದು ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ.
ಕರೆಕ್ಟ್.